ಮಹಾರಾಜರಿಗೆ ಜಯವಾಗಲಿ.
ಏನು ವಿಷಯ? ಬರಹೇಳು.
ಜೈ ಭವಾನಿ, ಜೈ ಭವಾನಿ.
ಜಗನ್ಮಾತಾ ಸ್ವರೂಪರಾದ ಜೀಜಾಮಾತೆಗೆ ಸಮಾನರಾದ ಕನ್ನಡದ ಸಿಂಹಿಣಿ ರಾಣಿಯನ್ನು ಈ ರೀತಿ ಬಂಧಿಸಿ ತರುವುದೇ? ಸರ್ದಾರರೇ, ಬಂಧ ಮುಕ್ತಗೊಳಿಸಿರಿ. ಹೇಳಿದ್ದು ಕೇಳಿಸುತ್ತೆ ತಾನೇ? ಬಂಧ ಮುಕ್ತಗೊಳಿಸಿರಿ. ತಾಯಿ, ನಮ್ಮವರಿಂದ ತಮಗೇನಾದರೂ ತೊಂದರೆಯಾಗಿದ್ದರೆ ಕ್ಷಮೆ ಇರಲಿ.
ಚೆನ್ನಾಗಿದೆ, ಚೆನ್ನಾಗಿದೆ ನಾಟಕ, ಚೆನ್ನಾಗೇ ಇದೆ. ಪಾತ್ರಧಾರಿಗಳು ಚೆನ್ನಾಗಿದ್ದಾರೆ. ಮಾಡುವುದೆಲ್ಲವನ್ನು ಮಾಡಿಸಿ ನಂತರ ಕ್ಷಮೆಯಾಚಿಸುವುದು, ಸುಟ್ಟ ಗಾಯದ ಮೇಲೆ ಬರೆಯದಂತಾಗುತ್ತದೆ ಎನ್ನುವುದರ ಕಲ್ಪನೆ ಇಲ್ಲದೆ ಛತ್ರಪತಿಗಳಾದ್ರ ಮರಾಠರು ಮೋಸ ಮಾಡುವುದರಲ್ಲಿ ಪ್ರವೀಣರು ಎಂಬ ಮಾತನ್ನು ಮತ್ತೆ ಹಚ್ಚ ಹಸಿರಾಗಿಸ್ಬಿಟ್ರಲ್ಲವೇ?
ಸರ್ಪತಿ, ಮೊದಲು ನೀನೆದ್ದೀಯಾ ಅನ್ನೋದನ್ನು ತಿಳಿದುಕೋ.
ನಿಮಗೆ ತೊಂದರೆ ಆಗಿರಬಹುದು, ಆದರೆ ಈಗ ಸ್ಥಾನಮಾನಗಳಿಗನುಸರಿಸಿ ಮಾತು ಕೇಳಿ ಬರಲಿ.
ಅದು ತಮಗೂ ಗೌರವ, ನಮಗೂ ಪ್ರೀತಿ.
ಗೌರವ, ಗೌರವ, ಗೌರವಗಳು, ಪ್ರೀತಿ ಪ್ರೇಮಗಳ ಅರ್ಥವೇನಾದರೂ ನಿಮಗೆ ಗೊತ್ತಿದ್ದರೆ ಇಂದು ಈ ಪ್ರಮಾದ ನಡೆಯುತ್ತಿತ್ತೆ?
ತಾಯಿ, ಮುಚ್ಚಿ ಮಾತನಾಡದೆ ನಡೆದೆಲ್ಲವನ್ನು ಬಿಚ್ಚಿ ಮಾತನಾಡಿ ಮನಸ್ಸನ್ನು ಸ್ವಚ್ಛ ಮಾಡಿಕೊಳ್ಳಿ. ಅಭ್ಯಂತರವೇನಿಲ್ಲ.
ಹಿಂದೂ ಧರ್ಮ ಮುಸ್ಲಿಮರ ಕಾಲಡಿಯಲ್ಲಿ ಸಿಕ್ಕು ಕಾಲಗರ್ಭ ಸೇರುವ ಪರ್ವಕಾಲದಲ್ಲಿ ಅದನ್ನು ಎತ್ತಿ ಹಿಡಿದು ಯವನರಿಗೆ ಬುದ್ಧಿ ಕಲಿಸಿ ಹಿಂದೂ ಸಾಮ್ರಾಜ್ಯವನ್ನೇ ಸ್ಥಾಪಿಸಿ ಕನ್ನಡಿಗರ ಉಳಿವಿಗಾಗಿ ಹಗಲಿರುಳು ಹೋರಾಡಿದ ಛತ್ರಪತಿ ಪ್ರಭುಗಳು ತಾವೇ ಏನು?
ಹೌದು ತಾಯಿ, ತಮ್ಮ ಮಾತಿನ ಮತಿತಾರ್ಥ.
ಛತ್ರಪತಿಗಳೆಂಬ ಮಾಯೆಯ ಮಡುವಿನಲ್ಲಿ ಮುಳುಗಿ ನಮ್ಮಂತಹ ಸಣ್ಣ ಸಂಸ್ಥಾನಿಕರು ಹಂಚಿಕೊಳ್ಳುವ ಪ್ರೀತಿ, ಆದರಿಸುವ ಸನ್ಮಾನಗಳನ್ನು ತಿರಸ್ಕರಿಸುವಷ್ಟು ಕೆಳಮಟ್ಟಕ್ಕೆ ಇದೆ ನಿಮ್ಮ ಸ್ಥಿತಿ.
ನಿಮ್ಮ ಮಾತುಗಳು ಹದ್ದು ಮೀರುತ್ತವೆ.
ಆನಂದರಾಯ, ಶಾಂತರಾಗಿರಿ. ತಾಯಿ, ತಮ್ಮ ಮಾತುಗಳು ನನ್ನ ಆತ್ಮ ಪ್ರೌಢಿಮೆಯನ್ನು ಕೆಣಕುತ್ತಿವೆಯಾದರೂ ತೆರೆ ಮರೆಯ ಹಿಂದೆ ನಡೆದ ಸತ್ಯವನ್ನು ಶೋಧಿಸಲು ತವಕಿಸುತ್ತಿದ್ದೇನೆ. ನೇರವಾಗಿ ವಿಷಯವನ್ನು ಹೇಳಿ.
ಆಗಿರುವ ಈಕೆ ಸುಳ್ಳು ಹೆಣೆಯುವುದರಲ್ಲಿ ಮಹಾ
ಏಕೆ ತಮಗೇನು ತೊಂದರೆ? ಓಹೋ, ತಮ್ಮ ಬಣ್ಣ ಬಯಲಾಗುವುದೆಂದು? ತಾಯಿ, ನಿಸ್ಸಂಕೋಚವಾಗಿ ಹೇಳಿ. ತಪ್ಪಿತಸ್ಥರು ಯಾರೇ ಇರಲಿ, ತಮ್ಮ ಹೇಳಿಕೆ ಸತ್ಯವೆನಿಸಿದಲ್ಲಿ ಶಿಕ್ಷೆಯಾಗುವುದು ಖಂಡಿತ. ಇದಕ್ಕೆ ಜಗನ್ಮಾತೆಯೇ ಸಾಕ್ಷಿ.
ತಾವು ನಮ್ಮ ಸಂಸ್ಥಾನದ ಗಡಿಗೆ ಆಗಮಿಸುತ್ತಿದ್ದೀರಿ ಎಂಬ ಸುದ್ದಿ ತಿಳಿದು ನನ್ನ ಪತಿದೇವರು ಪಟ್ಟ ಸಂತಸ ಅಷ್ಟಿಷ್ಟಲ್ಲ. ಹಿಂದೂ ಧರ್ಮ ರಕ್ಷಣೆ ಮಾಡಿದ ಶೂರ ಮಹಾವೀರ ಛತ್ರಪತಿಗಳು ನಮ್ಮ ನಾಡಿಗೆ ಬಂದಿದ್ದಾರೆಂದ ಮೇಲೆ ಅವರನ್ನು ಕರೆತರಿಸಿ ಶಕ್ತಾನುಸಾರ ಉಪಚರಿಸಬೇಕೆಂಬ ನಿಮಿತ್ತವಾಗಿ ಕೋಟೆಯನ್ನು ಶೃಂಗರಿಸುವ ಕಾತುರತೆಯಲ್ಲಿದ್ದ ನಮಗೆ ನಿಮ್ಮ ಸೈನಿಕರಿಂದ ಆದದ್ದೇನು? ನಮ್ಮ ರೈತರ ಮೇಲೆ ಹಲ್ಲೆ, ದನಕರುಗಳ ಅಪಹರಣ, ತಿಳಿದೋ ತಿಳಿಯದೆಯೋ ಅಥವಾ ಮೂಢ ಸೈನಿಕರ ಉಡಾಳ ಕೃತ್ಯವೋ ಇರಬಹುದೆಂದರಿತು ಮತ್ತೆ ನಮ್ಮ ಪ್ರಭುಗಳು ನಿಮಗೆ ಸನ್ಮಾನದ ಓದೆಯನ್ನು ಕಳಿಸಿದಾಗ ತಮ್ಮಿಂದ ಬಂದ ಉತ್ತರವೇನು? ಸ್ಮರಣೆಯಲ್ಲಿದೆಯೋ ಅಥವಾ?
ಸರದಾರರೇ, ರಾಣಿಯವರ ಮಾತುಗಳು ಕೇಳಿಸುತ್ತಿಲ್ಲವೇ? ಏನು ಹೇಳುತ್ತೀರಿ?
ಮಹಾಪ್ರಭು, ತಾವೊಂದನ್ನು ಕ್ಷಮಿಸಬೇಕು. ಕ್ರೋಧದ ಆವೇಶದಲ್ಲಿ ಸಿಕ್ಕು ಪ್ರಮಾದವೆಸಗಿದೆ.
ಮುಚ್ಚು ಬಾಯಿಲ್ಲದ ರಾಕ್ಷಸ, ಮುಂದಿನ ಶಬ್ದಗಳನ್ನು ಉಚ್ಚರಿಸದಿರು. ತಾಯಿ, ತಾಯಿ, ನಮ್ಮ ಸೈನಿಕರಿಂದ ತಮಗಾದ ಅನ್ಯಾಯಕ್ಕಾಗಿ ನಾನು ಕ್ಷಮೆ ಕೇಳುತ್ತೇನೆ. ತಮಗಾದ ತೊಂದರೆಯನ್ನು ನಾನು ತುಂಬಿಕೊಡುತ್ತೇನೆ.
ಏನಂದ್ರೆ ಪ್ರಭು, ನನಗಾದ ತೊಂದರೆಯನ್ನು ನೀವು ತುಂಬಿಕೊಡ್ತೀರಾ? ನನಗಾದ ತೊಂದರೆಯನ್ನು ತುಂಬಿಕೊಡ್ತೀರಾ? ಈ ಮಾತು ನಿಜವೇ ಪ್ರಭು?
ಹೌದು, ನಿಜ.
ಹಾಗಾದ್ರೆ ಈ ನಿಮ್ಮ ಕುಹಕ ಬುದ್ಧಿ ಸೈನಿಕರ ಕೃತ್ಯಕ್ಕೆ ಬಲಿಯಾಗಿ ಶಿವೈಕ್ಯರಾದ ನನ್ನ ಪತಿದೇವರನ್ನು ತಂದು ಕೊಡಬಲ್ಲಿರ?
ಶಿವ ಶಿವ,
ಮುತ್ತೈದೆ ದ್ಯೋತಕವಾದ ನನ್ನ ಹರಿದ ಮಾಂಗಲ್ಯವನ್ನು ಮತ್ತೆ ತೊಡುವಂತೆ ಮಾಡಬಲ್ಲಿರ? ಇಲ್ಲ. ಒರೆಸಿದ ನನ್ನ ಹಣೆಯ ಕುಂಕುಮವನ್ನು ಪುನಃ ತಂದೊಪ್ಪಿಸಬಲ್ಲಿರ? ಬಾಲ್ಯದಲ್ಲಿ ತಂದೆಯನ್ನು ಕಳೆದುಕೊಂಡು ತಪ್ಪಲಿಯಾದ ಹತಭಾಗ್ಯ ಕಂದನಿಗೆ ತಂದೆಯ ಪ್ರೀತಿಯನ್ನು ತಂದು ಕೊಡಬಲ್ಲಿರ? ಹೇಳಿ ಪ್ರಭು, ಹೇಳಿ.
ಸಾಕು ತಾಯಿ, ಸಾಕು ಸಾಕು. ಕರ್ಣ ಕಠೋರವಾದ ತಮ್ಮ ವಾಗ್ಬಾಣಗಳು ನಮ್ಮನ್ನು ಜೀವಂತವಾಗಿ ಸುಡುತ್ತವೆ. ತಪ್ಪಿತಸ್ಥರಿಗೆ ಶಿಕ್ಷಿಸುವುದೊಂದೇ ನನಗೆ ಉಳಿದಿರುವ ಮಾರ್ಗ.
ಕ್ಷಮಾ ಮಹಾಪ್ರಭು, ಕ್ಷಮಾ.
ಅಲ್ಲೇ ನಿಲ್ಲು ಸಕೂಜಿ. ದುಷ್ಟ ಬುದ್ಧಿಯ ನಿನ್ನ ಅನಿಷ್ಟ ಮುಖವನ್ನು ಮತ್ತೆಂದು ತೋರಿಸದಿರು. ಅದು ಯಾರಲ್ಲಿ? ಈ ದುಷ್ಟ ಸಕೂಜಿಯನ್ನು ಎಳೆದುಕೊಂಡು ಹೋಗಿ ಈತನ ಕಣ್ಣು ನಾಲಿಗೆಯನ್ನು ಕಿತ್ತು ಶೂಲಕ್ಕೆ ಏರಿಸಿರು.
ತಾಯಿ, ಈ ಶಿಕ್ಷೆಯಿಂದ ನಮ್ಮ ಕಾಲ ಅನ್ಯಾಯವಾಗಿ ಮುಂದುವರಿಯಿತು.
ಈಗ ಅವ್ನ್ ಹೇಳಲ್ಲ ತಮ್ಮನ್ ಕೊಟ್ಟಾನ್ರಿ.
ಆದರೆ ಮಾಡುವುದೇನು ತಾಯಿ, ಮಾಡುವುದೇನು?
ತಮ್ಮ ಮನಸ್ಸು ವಿಶಾಲವಾದದ್ದು, ಘನತೆಗೆ ತಕ್ಕಂತಹ ಮಾತು, ಮಾತಿಗೆ ತಕ್ಕಂತಹ ಕೃತಿ. ನಿಜವಾಗಲೂ ನೀವು ಹಿಂದೂ ಧರ್ಮ ಪುನರುದ್ಧಾರಕರು. ನಿಮ್ಮ ಘನ ಗಂಭೀರ ವ್ಯಕ್ತಿತ್ವಕ್ಕೆ ಈ ಕನ್ನಡ
ತಾಯಿ, ತಾವು ಜೀಜಾಮಾತೆಗೆ ಸಮಾನರು. ಈ ರೀತಿ ಮಾಡಿ ನಮ್ಮನ್ನು ಮತ್ತಷ್ಟು ನಾಚಿಸಿದ್ರಿ.
ಶುಭದ ವಾತಾವರಣವನ್ನು ನಿರ್ಮಿಸಿ ಅದ್ದೂರಿಯಾಗಿ ತಮಗೆ ಸ್ವಾಗತ ಕೋರ ಬಯಸಿದ ನನ್ನ ಪತಿದೇವರು, ಅವರು ಪಟ್ಟ ಸಂತಸ, ಆ ಸಮಯದಲ್ಲಿ ನಡೆದ ಆ ಘಟನೆ ಅವಿಸ್ಮರಣೀಯವಾಗಿದೆ. ಆದರೆ ತಮ್ಮ ಘನ ಗಂಭೀರ ವ್ಯಕ್ತಿತ್ವ ಕಣ್ಣು ಮುಂದೆ ಬಂದಾಗ ಭಾತೃತ್ವದ ಛಾಯೆ ನನ್ನನ್ನು ಬಂಧಿಸಿ ಗತವನ್ನು ಮರೆತು ಮುಂದಿನದನ್ನು ಆಲೋಚಿಸು ಎಂದು ಎಚ್ಚರಿಸುತ್ತಿದೆ.
ತಾಯಿ, Belawadi ನಮಗಿನ್ನು ಸಹೋದರ ಸಂಸ್ಥಾನ. ತಮ್ಮ ಕುಮಾರ ರಕ್ಷಣೆ ಭಾರ ನಮ್ಮದು. ಹಾಗೆ ನಾವು ನಾಳೆ ತಮ್ಮ ಅರಮನೆಗೆ ದಯಮಾಡಿಸಿ ಕುಮಾರ ನಾಗಭೂಷಣನಿಗೆ ಪಟ್ಟಾಭಿಷೇಕವನ್ನು ನೆರವೇರಿಸಿ.
ಅಣ್ಣ, ನಿಮಗೆ ಅಣ್ಣ ಎಂದು ಸಂಬೋಧಿಸಲು ನನ್ನ ಮನ ಹರ್ಷ ತುಂಬಿ ನಲಿಯುತ್ತಿದೆ. ಪರಸ್ತ್ರೀಯರನ್ನು ಮಾತಾ ಸ್ವರೂಪವೆಂದು ಕಾಣುವ ತಮ್ಮ ಗುಣ ಅಮೋಘವಾದದ್ದು. ಭಾತೃತ್ವದ ಬಂಧನದಿಂದ ಎನ್ನನ್ನು ಬಂಧಿಸಿದ ತಾವುಗಳು ಈ ತಂಗಿಯ ಆತಿಥ್ಯವನ್ನು ಸ್ವೀಕರಿಸಿ ರಾಜನಿಲ್ಲದ ಹತಭಾಗ್ಯ ಮನೆಗೆ ಅರಮನೆಗೆ ಆಗಮಿಸಿ ಕುಮಾರ ನಾಗಭೂಷಣನಿಗೆ
ಅಗತ್ಯವಾಗಿ ನಾಳೆ ತಮ್ಮ ಅರಮನೆಗೆ ಆಗಮಿಸಿ ಕುಮಾರ ನಾಗಭೂಷಣನಿಗೆ ಪಟ್ಟಾಭಿಷೇಕವನ್ನು ನೆರವೇರಿಸಿ ತಮ್ಮ ಆಶೀರ್ವಾದದೊಂದಿಗೆ ನಾವು ಮುಂದಿನ ಪ್ರಯಾಣವನ್ನು ಬಯಸುತ್ತೇವೆ ಸಹೋದರಿ.
ಛತ್ರಪತಿಗಳ ಚಿತ್ತವಿದ್ದಂತಾಗಲಿ.
ಆನಂದರಾಯರೇ, ನಾಳೆ ದಿನ ಅರಮನೆಗೆ ಹೋಗಿ ಕುಮಾರ ನಾಗಭೂಷಣನಿಗೆ ಪಟ್ಟಾಭಿಷೇಕ ನೆರವೇರಿಸಿ ಮುಂದಿನ ಪ್ರಯಾಣವನ್ನು ಬಯಸೋಣ. ಸೈನ್ಯದ ಮುಖಂಡತ್ವವನ್ನು ತಾವೇ ವಹಿಸಿಕೊ. ಮಹಾರಾಣಿಯರೇ, ತಾಯಿನ ದಯಮಾಡಿಸಿ. Belawadi ರಾಣಿ ಮಲ್ಲಮ್ಮನಿಗೆ.
ಮರಾಠ ಛತ್ರಪತಿ ಪ್ರಭುಗಳಿಗೆ.